ದೆಹಲಿಯ ಕೆಂಪುಕೋಟೆ ಬಳಿ ಕಾರು ಸ್ಫೋಟ ಪ್ರಕರಣ. ಕಾರು ಸ್ಫೋಟ ಪ್ರಕರಣಕ್ಕೆ ಟರ್ಕಿ ದೇಶದ ನಂಟು ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಅಂಕಾರದಲ್ಲಿ ಶಂಕಿತ ಉಗ್ರ ಉಸಾಖಾ ಎಂಬುವನ ಜೊತೆ ಲಿಂಕ್ ಅನ್ನೋದು ಗೊತ್ತಾಗ್ತಾ ಇದೆ. ನಿನ್ನೆನೆ ಈ ಅನುಮಾನವನ್ನ ತನಿಖಾ ಸಂಸ್ಥೆಗಳು ವ್ಯಕ್ತಪಡಿಸಿದ್ವು. ಹೊರಗಿನ ಯಾರ್ದೋ ಒಂದು ಲಿಂಕ್ ಇರಬಹುದು ಅಂತ. ಈಗ ಗೊತ್ತಾಗ್ತಿರೋ ಮಾಹಿತಿ ಟರ್ಕಿ ದೇಶದ ನಂಟಿದೆ ಅಂತ. ಅಂಕಾರದಲ್ಲಿ ಶಂಕಿತ ಉಗ್ರ ಉಸಾಖಾ ಎಂಬುವನ ಜೊತೆ ಲಿಂಕ್ ಇತ್ತಂತೆ. ಸೆಷನ್ ಆಪ್ ಮೂಲಕ ಉಸಾಖಾ ಜೊತೆ ಸಂಪರ್ಕದಲ್ಲಿದ್ರು ಶಂಕಿತರು. ಎರಡು ಸಾವಿರದ ಇಪ್ಪತ್ತೆರಡರ ಮಾರ್ಚಿನಲ್ಲಿ ಭಾರತದಿಂದ ಟರ್ಕಿಗೆ ತೆರಳಿದ್ದ ಕೆಲ ಶಂಕಿತರು. ಈ ವೇಳೆ ಶಂಕಿತ ಉಗ್ರರಿಗೆ ಬ್ರೈನ್ ವಾಶ್ ಮಾಡಿರುವ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ನೋಡಿ, ನಿರಂತರವಾಗಿ ಕಾಂಟ್ಯಾಕ್ಟ್ನಲ್ಲಿ ಇದ್ರಂತೆ ಇವ್ರುಗಳು. ಒಂದು ಆ್ಯಪ್ನ ಮುಖಾಂತರವಾಗಿ ಎಲ್ಲಿ ಸಂಚು ರೂಪಿಸಬೇಕು, ಹೇಗೆ ಸಂಚು ರೂಪಿಸಬೇಕು, ಆ ಸಂಚಿಗೆ ತಕ್ಕಂತೆ ಯಾವ ರೀತಿಯಾಗಿ ಅಪ್ಡೇಟ್ ಆಗಬೇಕು, ಏನೆಲ್ಲ ವ್ಯವಸ್ಥೆ ಮಾಡ್ಕೊಳ್ಬೇಕು, ಪ್ರತಿಯೊಂದರ ಬಗ್ಗೆ ಅಲ್ಲಿ ಡಿಸ್ಕಸ್ ಮಾಡ್ತಾ ಇದ್ರು ಅನ್ನೋದು ಗೊತ್ತಾಗ್ತಾ ಇದೆ. ತನಿಖಾ ಸಂದರ್ಭದಲ್ಲಿ ಇವ್ರುಗಳು ಯಾರ್ಯಾರ ಜೊತೆ ಕಾಂಟ್ಯಾಕ್ಟ್ನಲ್ಲಿದ್ರು ಅನ್ನೋದು ಈಗ ಒಂದೊಂದಾಗಿ ಗೊತ್ತಾಗ್ತಾ ಇರುವಂಥ ಮಾಹಿತಿ. ನಿನ್ನೆನೆ ಈ ಅನುಮಾನ ವ್ಯಕ್ತಪಡಿಸಲಾಗ್ತಾ ಇತ್ತು. ವಿದೇಶಿ ಕೈವಾಡ ಇರಬಹುದಾದ ಸಾಧ್ಯತೆ ಇದೆ, ಶಂಕೆ ಇದೆ ಅನ್ನೋದನ್ನು ಹೇಳ್ತಾ ಇದ್ರು. ಸೊ ಅದು ಇವಾಗ ಕನ್ಫರ್ಮ್ ಆಗ್ತಾ ಇದೆ. ಟರ್ಕಿಯ ಮೂಲದ ಶಂಕಿತನ ಜೊತೆಗೆ ಕಾಂಟ್ಯಾಕ್ಟ್ನಲ್ಲಿ ಇದ್ರು, ಅಲ್ಲಿ ಡಿಸ್ಕಸ್ ಅನ್ನ ಮಾಡ್ತಾ ಇದ್ರು ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಈ ತನಿಖಾ ಸಂದರ್ಭದಲ್ಲಿ ಇನ್ನೂ ಒಂದಷ್ಟು ಭಯಾನಕ ಸ್ಫೋಟಕ ಮಾಹಿತಿಗಳು ಸಿಗ್ತಾ ಇದೆ. ಇನ್ನು ಯಾರ್ಯಾರ ಕಾಂಟ್ಯಾಕ್ಟ್ನಲ್ಲಿ ಇದ್ರು, ಏನೇನ್ ಸಂಚು ರೂಪಿಸಿದ್ರು, ಎಲ್ಲೆಲ್ಲಿ ಬ್ಲಾಸ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರು, ಇದೆಲ್ಲವೂ ಕೂಡ ತನಿಖಾ ಸಂದರ್ಭದಲ್ಲಿ ಗೊತ್ತಾಗ್ತಾ ಇದೆ. ನೋಡಿ, ಆಘಾತಕಾರಿ ವಿಚಾರ ಏನು ಅಂತಂದ್ರೆ, ಇವರೆಲ್ಲ ವಿದ್ಯಾವಂತರು, ಬುದ್ಧಿವಂತರು ಅಂತ ಕರೆಸ್ಕೊಳ್ತಾ ಇದ್ದ ದಡ್ರು. ಈ ಉಗ್ರವಾದತನವನ್ನ ಮೂಲಭೂತವಾದಿಗಳು ಅಂತ ಕರೆಸ್ಕೊಳ್ಳುವಂತ ಪ್ರಯತ್ನದಲ್ಲಿ ಇದ್ರು. ಆದ್ರೆ ತಲೆ ತುಂಬ ಇದ್ದಿದ್ದು ಒಂದು ದೇಶವನ್ನ ಹಾಳು ಮಾಡೋದು ಹೆಂಗೆ ಅಂತ. ಇವ್ರು ನಿಜವಾಗ್ಲೂ ಡಾಕ್ಟರ್ಸ್ಗಳೇ ಆಗಿದ್ರೆ ಜೀವ ಉಳಿಸೋ ನಿಟ್ಟಿನಲ್ಲಿ ಪ್ರಯತ್ನ ಪಡ್ತಾ ಇದ್ರು. ಒಬ್ಬ ಜೀವ ಉಳಿಸುವ ಡಾಕ್ಟರ್ ಆದವರು ಜೀವ ತೆಗೆಯೋದು ಅದು ಒಬ್ಬಿಬ್ರದಲ್ಲ, ಬ್ಲಾಸ್ಟ್ ಮಾಡಿ ನೂರಾರು ಸಂಖ್ಯೆಯಲ್ಲಿ ಜೀವ ತೆಗೆಯೋ ಹಂತಕ್ಕೆ ಬಂದಿದ್ರು ಅಂದ್ರೆ ಇವ್ರು ಓದಿದ್ದಾದ್ರು ಯಾಕೆ? ಇವ್ರನ್ನೆಲ್ಲ ಬ್ರೈನ್ ವಾಶ್ ಮಾಡ್ತಾ ಇದ್ದಿದ್ದು ಒಬ್ಬ ಮೌಲ್ವಿ ಅನ್ನೋದು ಗೊತ್ತಾಗಿತ್ತು. ನಿನ್ನೆ ಆತನನ್ನು ವಶಕ್ಕೆ ಪಡ್ಕೊಂಡಿದ್ರು. ಒಂದು ದೇಶವನ್ನ ಬ್ಲಾಸ್ಟ್ ಮಾಡೋದ್ರ ಮುಖಾಂತರವಾಗಿ ಹೆದರಿಸಬಹುದು, ಬೆದರಿಸಬಹುದು ಅನ್ನೋದು ಇವರ ಪ್ಲಾನ್. ಒಂದು ಅಜೆಂಡಾ ಇವ್ರ ತಲೆಯಲ್ಲಿ. ಆ ಅಜೆಂಡವನ್ನ ಇಟ್ಕೊಂಡು ಇವ್ರುಗಳು ಪ್ಲಾನ್ ಮಾಡ್ಕೊಳ್ತಾ ಇದ್ರು. ಇಷ್ಟೆಲ್ಲ ಓದಿದ್ರು, ಜ್ಞಾನ ಇದ್ರೂನು ಈ ಥರದ ಹಂತಕ್ಕೆ ಇಳಿತಾ ಇದ್ರಲ್ಲ, ಭಯೋತ್ಪಾದಕರು ಅಂತ ಕರೆಸ್ಕೊಳ್ತಾ ಇದ್ರಲ್ಲ, ಇನ್ನು ಎಷ್ಟರ ಮಟ್ಟಿಗೆ ಬ್ರೈನ್ ವಾಶ್ ಮಾಡ್ತಾ ಇದ್ರು, ಇನ್ನು ಎಷ್ಟು ಕ್ರಿಮಿನಲ್ ಬ್ರೈನ್ ವಾಶ್ಗಳಾಗ್ತಾ ಇತ್ತು ಅನ್ನೋದನ್ನು ಯೋಚನೆ ಮಾಡ್ಬೇಕಾಗತ್ತೆ. ನೋಡಿ, ಯಾವುದೇ ಧರ್ಮ ಆಗಲಿ ಅದು ಆಚರಣೆ ಆಗಿರ್ಬೇಕು. ಅತಿಯಾದ್ರೆ ಧರ್ಮವೂ ಕೂಡ ಅಫೀಮು ಥರ.
ಅದೊಂಥರ ಮಾರಣಾಂತಿಕ ಕಾಯಿಲೆ ಇದ್ದಂಗೆ ನಿಧಾನಕ್ಕೆ ಹೊತ್ಕೊಳ್ಳೋಕೆ ಶುರು ಆಗತ್ತೆ. ಎಲ್ಲ ಧರ್ಮದ್ದು ಅಷ್ಟೇ, ಧರ್ಮ ಅನ್ನೋದು ಅತಿಯಾಗಿ ತಲೆಗೆ ಎದ್ದಾಗ ಈ ಥರದವಾಗತ್ತೆ.